Hi friends, welcome back to my channel. ಏನು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರುವಂಥ ವಿಶೇಷ ಮಂತ್ರ ಯಾವುದು? ಸ್ನೇಹಿತರೆ, ಇವತ್ತು ನಾನು ಮಂತ್ರವನ್ನು ತಂದಿದ್ದೀನಿ. ಏನು ಅಂದರೆ ಬೀಜಾಕ್ಷರಿ ಮಂತ್ರ. ಸ್ನೇಹಿತರೆ, ಈ ಮಂತ್ರ ಎಷ್ಟು ಪವರ್ಫುಲ್ ಅಂತಂದರೆ, ನೀವು ನಾನು ಹೇಳುವಂಥ ಈ ಮೂರು ವಿಷಯಕ್ಕೆ ನೀವು ಈ ಮಂತ್ರವನ್ನು ಬಳಸ್ಬೋದು, ಮ್ಯಾನಿಫೆಸ್ಟ್ ಮಾಡ್ಬೋದು, ಸರಿನಾ? ತುಂಬ ಪವರ್ಫುಲ್ ಮಂತ್ರ. ಇದನ್ನು ನೀವು ಯಾವುದಕ್ಕೆ ಯಾವ ರೀತಿ ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ, ಇದು ನಿಮಗೆ 3 in 1 work ಆಗುತ್ತೆ. ಹೇಗೆ ಅಂದರೆ, ಒಂದು ಬೀಜಾಕ್ಷರಿ ಮಂತ್ರ ಮೂರು ರೀತಿಯಾಗಿ ಕೆಲಸ ಮಾಡುತ್ತೆ. ಏನು ಅಂದರೆ, ಮೊದಲನೇದು, ನೀವು ಪ್ರೀತಿಸೋ ವ್ಯಕ್ತಿಯನ್ನು ದೂರ ಮಾಡ್ಕೊಂಡಿದ್ರೆ, ಜಗಳ ಆಡ್ಕೊಂಡಿದ್ರೆ, ಬೇಕು ಅಂತಲೇ ದೂರ ಆಗಿರ್ತಾರೆ, ಕಿತ್ತಾಡ್ತಾ ಇರ್ತಾರೆ, ಬ್ಲಾಕ್ ಮಾಡಿರ್ತಾರೆ, ಯಾವುದೋ ಒಂದು ರೀಸನ್ ಇಟ್ಕೊಂಡು ದೂರ ಆಗಿರ್ತಾರೆ. ಅಂಥವರು ನಿಮಗೆ ನಿಮ್ಮ ಜೀವನದಲ್ಲಿ ವಾಪಸ್ ಬರಬೇಕು ಅಂತಿದ್ರೆ ಖಂಡಿತ ನೀವು ಈ ಬೀಜಾಕ್ಷರಿ ಮಂತ್ರವನ್ನು ಬಳಸ್ಬೋದು, ಸರಿನಾ? ಮೊದಲನೇದಾಯಿತು, ಅದು Love Return mantra ಆಯಿತು, ಸರಿನಾ? ಎರಡನೇದು ಯಾವುದಕ್ಕೆ ಅಂದರೆ ಸ್ನೇಹಿತರೆ, ಇದನ್ನು ಆಕರ್ಷಣಾ ಶಕ್ತಿ ಹೆಚ್ಚಿಸೋಕೆ ಬಳಸ್ಬೋದು. ಯಾವ ರೀತಿ? ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಬಾಡಿ, ನಿಮ್ಮ ಮುಖ, ನಿಮ್ಮ ವಾಯ್ಸ್, ನಿಮ್ಮ ಇನ್ನರ್ ಫೇಸ್ ಖಂಡಿತ ಗ್ಲೋ ಆಗುತ್ತೆ. ಯಾವ ರೀತಿ ಸ್ನೇಹಿತರೆ, ಇದನ್ನು ನೀವು ಬಳಸೋದ್ರಿಂದ ಖಂಡಿತ ಯಾರಾದರೂ ನಿಮ್ಮನ್ನು ನೋಡಿದ್ರೆ, ಒಂದು ಸಲ ಹಿಂಗೆ ನೋಡಿದ್ರೆ ಖಂಡಿತ ನಿಮ್ಮನ್ನ ಮತ್ತೆ ತಿರುಗಿ ನೋಡಬೇಕು, ಆ ರೀತಿಯಲ್ಲಿ ಫೇಸು ಗ್ಲೋ ಆಗಿರುತ್ತೆ, ಸರಿನಾ? ನಿಮ್ಮ ಮುಖ ಸೌಂದರ್ಯವನ್ನು ನೀವು ಗ್ಲೋ ಮಾಡ್ಕೊಳ್ಳೋಕ್ಕೋಸ್ಕರ, ಆಕರ್ಷಣೆಯನ್ನು ಜಾಸ್ತಿ ಮಾಡ್ಕೊಳ್ಳೋಕ್ಕೋಸ್ಕರ ನೀವು ಇದನ್ನು ಬಳಸ್ಬೋದು, ಸರಿನಾ? ಯಾರೇ ನಿಮ್ಮನ್ನು ನೋಡಲಿ ಆಕರ್ಷಿತರಾಗ್ತಾರೆ, ನಿಮ್ಮ ಜೊತೆ ಮಾತಾಡಿದ್ರೆ ಆಕರ್ಷಿತರಾಗ್ತಾರೆ, ಸರಿನಾ? ನಿಮ್ಮ ವಾಯ್ಸ್ ಕೇಳಿದ್ರೆ ಆಕರ್ಷಿತರಾಗ್ತಾರೆ, ಕಳೆದೋಗ್ಬಿಡ್ತಾರೆ, ಸರಿನಾ? ಅಷ್ಟು ಪವರ್ಫುಲ್ ಆಗಿರುತ್ತೆ. ಖಂಡಿತ ನೀವು ಇದನ್ನು ಟ್ರೈ ಮಾಡ್ಬೋದು. ಜೊತೆಗೆ ಮೂರನೇದೇನು ಅಂತಂದರೆ, ನೀವು ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಅನುಭವಿಸ್ತಿದ್ರೆ, ಹಣದ ಹರಿವು ಜಾಸ್ತಿ ಆಗಬೇಕು ಅಂತಂದರೆ ಖಂಡಿತ ನೀವು ಬೀಜಾಕ್ಷರಿ ಮಂತ್ರವನ್ನು ಬಳಸ್ಬೋದು. ಸ್ನೇಹಿತರೆ, ಅದು ಹೇಗೆ ಅಂತಂದರೆ, ನೀವು ಆರ್ಥಿಕ ಸಂಕಷ್ಟ ಎದುರಿಸ್ತಾ ಇರ್ತೀರಾ, ನೀವು ಹಣಕಾಸಿನ ಸಮಸ್ಯೆ ಅನುಭವಿಸ್ತಾ ಇರ್ತೀರಾ, ನಿಮ್ಮ ಹತ್ರ ಕೈಯಲ್ಲಿ ದುಡ್ಡೇ ಉಳಿತಿಲ್ಲ, ನೀವು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ಕೈಯಲ್ಲಿ ದುಡ್ಡು ನಿಲ್ತಿಲ್ಲ, ಏನೇ ಬಿಸ್ನೆಸ್ ಮಾಡಿದ್ರು ಕೈಯಲ್ಲಿ ದುಡ್ಡು ನಿಲ್ತಲ್ಲ, ಬಿಸ್ನೆಸ್ಸು ಚೆನ್ನಾಗಿ ನಡೆಯಲ್ಲ. ಸ್ನೇಹಿತರೆ, ನೀವು ಇದಕ್ಕೆ ಎಲ್ಲ ಸಮಸ್ಯೆಗಳಿಗೆ ನೀವು ಈ ಮಂತ್ರವನ್ನು ಬಳಸ್ಬೋದು. ಸ್ನೇಹಿತರೆ, ಮಂತ್ರವನ್ನು ಹೇಗೆ ಬಳಸಬೇಕು, ಯಾವ ರೀತಿ ಬಳಸಬೇಕು, ಯಾವ ದಿನ ಶುರು ಮಾಡಬೇಕು ಎಲ್ಲವನ್ನ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಜೊತೆಗೆ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕಾನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವಾಗ ನಾವು ಮಾತಾಡೋಣ ಹೇಗೆ ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ವಾಪಸ್ ಬರೋ ಹಾಗೆ ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೀವು ಶ್ರದ್ಧಾ, ನಂಬಿಕೆ, ಭಕ್ತಿ, ಪ್ರೀತಿ ಇಷ್ಟನ್ನು ಇಟ್ಕೊಂಡು ಖಂಡಿತ ನೀವು ಇಷ್ಟಪಡುವಂಥ ವ್ಯಕ್ತಿಯನ್ನು ವಾಪಸ್ ಬರೋ ಹಾಗೆ ಮಾಡ್ಬೋದು. ಸ್ನೇಹಿತರೆ, ಇದನ್ನು ನೀವು ಯಾವ ದಿನ ಶುರು ಮಾಡಬೇಕು? ಸ್ನೇಹಿತರೆ, ಇದನ್ನು ನೀವು ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆಯ ದಿನ ಶುರು ಮಾಡ್ಬೋದು. ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ 4:30ರಿಂದ 6 ಗಂಟೆವರೆಗೂ ಮಾಡ್ಬೋದು. ರಾತ್ರಿ 9 ಗಂಟೆಯಿಂದ 11 ಗಂಟೆವರೆಗೂ ನೀವು ಇದನ್ನು ಮಾಡ್ಬೋದು. ನೀವು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ಮಾಡಿ, ಸರಿನಾ? ಇದನ್ನು ನೀವು ಕಂಟಿನ್ಯೂಸ್ ಆಗಿ 21 ದಿನ ಮಾಡಬೇಕು, ಸರಿನಾ? ನಾನು ಹೇಳ್ಕೊಡೋಂಥ ಈ ಮಂತ್ರವನ್ನು 108 ಸಲ ನೀವು ಪಠನೆ ಮಾಡಬೇಕಾಗತ್ತೆ, ಸರಿನಾ? ಕಷ್ಟ ಬೇಡ, ನೀವು ಒಂದು ಜಪಮಾಲೆಯನ್ನು ತಗೊಂಡು ನೀವು ಮಂತ್ರವನ್ನು ಜಪಿಸಿದ್ರೆ ಖಂಡಿತ ನೀವು ಕೈಯಲ್ಲಿ ಸುಮ್ಮನೆ ನಂಬರ್ ಹೇಳ್ಕೊಂಡು ಜಪ ಮಾಡಿದ್ರೆ ಅಷ್ಟು ಯೂಸ್ ಆಗುತ್ತೆ ಅಂತ ನಂಗೆ ಅನ್ಸಲ್ಲ. ಯಾಕೆ ಅಂತಂದರೆ ನಾವು ಬರೀ ನಂಬರ್ ಹೇಳ್ಕೊಂಡು ಜಪ ಮಾಡೋದಕ್ಕಿಂತ ನಾವು ಜಪಮಣಿ ತೊಗೊಂಡು ಜಪ ಮಾಡೋದ್ರಿಂದ ಖಂಡಿತ ಅದರ ಪವರ್ ಕೂಡ ನಮ್ಮ ಮಂತ್ರ ಶಕ್ತಿನಲ್ಲಿ ಜೊತೆ ಸೇರಿಕೊಂಡು ನಮಗೆ ಹೆಲ್ಪ್ ಮಾಡುತ್ತೆ, ಸರಿನಾ? ನೀವು ಪವಿತ್ರವಾಗಿರುವಂಥ ಯಾವುದಾದ್ರೂ ಪವಿತ್ರ ಅಂದರೆ ರುದ್ರಾಕ್ಷಿನೋ, ಕಮಲಮಣಿನೋ, ಕರುಂಗಲಿ ಮಾಲೆನೋ ಯಾವುದಾದ್ರೂ ಒಂದನ್ನು ತಗೊಂಡು ನೀವು ಜಪಮಾಲೆಯಾಗಿ ಇಟ್ಕೊಂಡು ನೀವು ಮಾಡ್ಬೋದು, ಸರಿನಾ? ನೀವು ಇದನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಆ ಮಂತ್ರವನ್ನು ಹೇಳ್ತೀನಿ, ಆ ಮಂತ್ರವನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ಸ್ಕ್ರೀನ್ಶಾಟ್ ತೊಗೊಂಡು ಬರ್ಕೊಳ್ಳಿ. Om hleem ಅವರ ಹೆಸರನ್ನ ಹಾಕ್ಬಿಟ್ಟು ಮಮ ವಶಂ ಕುರು ಕುರು ಸ್ವಾಹ, ಸರಿನಾ? ಸಿಂಪಲ್ ಆಗಿದೆ ಅಲ್ವಾ? ಇದನ್ನು ನೀವು 108 ಸಲ ಪಠನೆ ಮಾಡಬೇಕು. ಪಠನೆ ಮಾಡಬೇಕಾದ್ರೆ ಮಾಡಿದ್ಮೇಲೆ 5 ನಿಮಿಷ Visualization ಮಾಡಬೇಕು. ನೀವು ಕಲ್ಪನೆ ಮಾಡ್ಕೋಬೇಕು, ನೀವು ಪ್ರೀತಿಸೋರು ನಿಮ್ಮ ಜೊತೆಲಿದ್ದಾರೆ, ನಿಮ್ಮ ಜೊತೆ ಮಾತಾಡ್ತಾ ಇದ್ದಾರೆ, ಯಾವತ್ತೂ ಅವರು ನಿಮ್ಮನ್ನ ಬಿಟ್ಟು ಹೋಗಲ್ಲ ಅನ್ನೋ ರೀತಿಯಲ್ಲಿ ನೀವು Visualization ಮಾಡ್ಕೋತಾ ಇರಬೇಕು, ಸರಿನಾ? ಇದನ್ನು ನೀವು ಪ್ರತಿದಿನ ಮಾಡಿ. ಜೊತೆಗೆ ಅಫರ್ಮೇಷನನ್ನು ಹೇಳ್ಕೊಳ್ಳಿ. ಈಗ ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, ನೀನು ನನ್ನ ಇಷ್ಟಪಡ್ತಿದ್ಯಾ, ನೀನು ನನ್ನ ಯಾವತ್ತೂ ಬಿಟ್ಟು ಹೋಗೋದಿಲ್ಲ, ಯಾವಾಗಲೂ ನನ್ನ ಜೊತೇಲಿ ಇರ್ತೀಯ, ನಿನ್ನ ಜೊತೆ ನಾನು ಬದುಕ್ತೀನಿ, ಬಾಳ್ತೀನಿ ಅಂತ ಅಫರ್ಮೇಷನ್ ಕೂಡ ಹೇಳ್ಕೊಳ್ಳಿ, ಸರಿನಾ? ನಿಮ್ಮ ಸ್ಟ್ರಾಂಗ್ ವಿಜುವಲೈಸೇಷನ್ನು, ಅಫರ್ಮೇಷನ್ನು, ನೀವು ಕೊಡೋ ಸಿಗ್ನಲ್ಲೇ ಯೂನಿವರ್ಸು ನಿಮಗೆ ನೀವು ಪ್ರೀತಿಸೋ ವ್ಯಕ್ತಿನ ನಿಮ್ಮ ಹತ್ರ ಬರೋ ಹಾಗೆ ಮಾಡ್ಬೋದು, ಸರಿನಾ? ಖಂಡಿತವಾಗ್ಲೂ ಇದನ್ನು ನೀವು ಸ್ಟ್ರಾಂಗಾಗಿ ನಂಬಿ ಮಾಡಿ, ಸರಿನಾ? ನೀವು ಇದ್ರ ಜೊತೆಗೆ ನೀವು ಏನು ಮಾಡ್ಬೋದು ಅಂದರೆ, ನೀವು ಜಪ ಮಾಡೋಕ್ಕೂ ಮುಂಚೆನೇ ಒಂದು ಪೇಪರ್ನಲ್ಲಿ ಅವರ ಹೆಸರನ್ನ ಬರೆದ್ಬಿಟ್ಟು ಅದನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಜಪ ಮಾಡಬಹುದು, ಜಪವನ್ನು ಮಾಡ್ಬೋದು Visualization ಮಾಡ್ಕೊತ. ಬೇಕು ಅಂದರೆ ಅವ್ರ ಫೋಟೋನ ನೋಡಿಕೊಂಡು ನೀವು ಮಾಡಿ, ಖಂಡಿತವಾಗ್ಲೂ ಇದು ಸಕ್ಸಸ್ ಆಗೇ ಆಗುತ್ತೆ. ಸ್ನೇಹಿತರೆ, ಮೊದಲನೇದಾಗಿ Love Return mantra ಯಾವಾಗ ರಿಸಲ್ಟ್ ಬರುತ್ತೆ ಅಂದರೆ 2 ದಿನ ಅಥವಾ 3 ದಿನದಲ್ಲಿ ಅವರಿಗೆ ಮನಸ್ಸು ಬದಲಾಗುವಂಥ ಸೂಚನೆ ಇರುತ್ತೆ, ಕನಸು ಬರುವಂಥ ಸಾಧ್ಯತೆ ಇರುತ್ತೆ, ಕನಸು ನಿಮಗೂ ಬರ್ಬೋದು. 7 ದಿನದಲ್ಲಿ ಅವರು ಯಾರನ್ನಾದರೂ ಕಾಂಟ್ಯಾಕ್ಟ್ ಮಾಡ್ಬೋದು, ಯಾರ ಬಗ್ಗೆನಾದರೂ ಯಾರ ಹತ್ರನಾದ್ರು ನಿಮ್ಮ ಬಗ್ಗೆ ವಿಚಾರಿಸ್ಬೋದು, ಇಲ್ಲ ನಿಮ್ಮ ಬಗ್ಗೆ ತೀರಾ ಯೋಚನೆ ಮಾಡ್ಬೋದು. ಈ ಸೋಷಿಯಲ್ ಮೀಡಿಯಾಗಳಲ್ಲಿ, ವಾಟ್ಸಪ್ಗಳಲ್ಲಿ ಯಾವ್ದಾದ್ರು ಒಂದು ಮೂಲಕ ನಿಮ್ಮನ್ನು ಅವರು ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ನೇಹಿತರೆ, 21 ದಿನದಲ್ಲಿ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು, ಡೈರೆಕ್ಟಾಗಿ ನಿಮ್ಮನ್ನು ಮೀಟ್ ಮಾಡ್ಬೋದು, ನಿಮ್ಮ ಜೊತೆ ಮಾತಾಡ್ಬೋದು. ಖಂಡಿತ ಇದು ಪವರ್ಫುಲ್ಲು, ತುಂಬಾ ಪವರ್ಫುಲ್ಲು. ಖಂಡಿತ ಇದನ್ನು ಪ್ರಯತ್ನ ಅಂತೂ ಮಾಡಿ ನೋಡಿ, ಸರಿನಾ? ಈಗ ಎರಡನೇದು, ಆಕರ್ಷಣಾ ಶಕ್ತಿಯನ್ನು ಹೆಚ್ಚಿಸೋಕೆ ಹೇಗೆ ಬಳಸ್ಬೋದು? ಸ್ನೇಹಿತರೆ, ನೀವು ಆಕರ್ಷಣಾ ಶಕ್ತಿಯನ್ನು ಹೆಚ್ಚಿಸಬೇಕು ಅಂತಂದರೆ ನೀವು ಈ ಒಂದು ಶುದ್ಧವಾದ ನೀರು ತಗೊಳ್ಳಿ. ತಾಮ್ರದ ಲೋಟ ಅಥವಾ ಕಂಚಿನ ಲೋಟ ಅಥವಾ ಗಾಜಿನ ಲೋಟದಲ್ಲಿ ನೀರನ್ನು ತಗೊಳ್ಳಿ. ನೀರು ತಗೊಂಡು ಏನು ಮಾಡ್ತೀರಾ, ನೀವು ಈ ನೀರು ಬಾಯಿ ಹತ್ರ ಇಟ್ಕೊಂಡು ಫಸ್ಟು ನೀಟಾಗಿ ಮುಖ ತೊಳ್ಕೊಳ್ಳಿ, ಸರಿನಾ? ಮುಖ ಸೋಪ್ ಗೀಪ್ ಹಾಕೊಂಡು ಮುಖ ನೀಟಾಗಿ ತೊಳ್ಕೊಳ್ಳಿ. ತೊಳ್ಕೊಂಡ್ಮೇಲೆ ನೀವೇನು ಮಾಡ್ತೀರಾ, ಅವತ್ತು ಸ್ನಾನ ಮಾಡಿದರೆ ಅದು ಇನ್ನೂ ಒಳ್ಳೆಯದು. ಸ್ನಾನ ಮಾಡೋ ಮುಂಚೆ ನೀವು ಇದನ್ನು ಮಾಡ್ಬೋದು. ವೈಟ್ ಡ್ರೆಸ್ಸಲ್ಲಿ ಹಾಕೊಂಡು ಮಾಡಿದ್ರೆ ಇನ್ನೂ ಪವರ್ ಆಗಿರುತ್ತೆ, ಸರಿನಾ? ವೈಟ್ ಡ್ರೆಸ್ ಹಾಕೊಂಡು ನೀವು ಮಾಡ್ಬೋದು. ಇಲ್ವಾ ಯಾವುದೂ ಆಗಲಿಲ್ಲ ಅಂದರೆ ಖಂಡಿತ ಸ್ನಾನ ಮಾಡೋಕ್ಕೂ ಮುಂಚೆನೇ ನೀವು ಬೆಳಗಿನ ಟೈಮು ಮಾಡಬೇಕು. ಬೆಳಗ್ಗೆ 7 ಗಂಟೆ, 7 ಗಂಟೆ, 6:30, 7 ಗಂಟೆ ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಇದನ್ನು ಮಾಡ್ಬೋದು, ಸರಿನಾ? ನೀವೇನು ಮಾಡ್ತೀರಾ, ಆ ಲೋಟ ತಗೋತೀರಾ, ಗಾಜಿನ ಲೋಟನ ಬಾಯಿ ಹತ್ರ ಇಟ್ಕೊಂಡು Om hleem Om hleem ಅಂತ ನಿಮ್ಮ ಉಸಿರು, ನೀವು ಉಚ್ಚಾರಣೆ ಮಾಡೋ ಉಸಿರು ನೀರಿನ ಒಳಗಡೆ ಹೋಗಬೇಕು. ಆ ರೀತಿಯಲ್ಲಿ ನೀವು ಉಚ್ಚಾರಣೆ ಮಾಡಬೇಕು. 21 ಸಲ ನೀವು ಹೇಳಬೇಕು, ಸರಿನಾ? 21 ಸಲ ಹೇಳಿಬಿಟ್ಟು ನೀವು ಆ ನೀರಲ್ಲಿ ಮುಖವನ್ನು ತೊಳಿಬೋದು, ಮುಖಕ್ಕೆ ಹಚ್ಬೋದು, ಮುಖವನ್ನು ತೊಳಿಬೋದು. ಇಲ್ಲ ಫೇಸ್ ಪ್ಯಾಕ್ ಮಾಡ್ತೀನಿ ಅಂದರೆ, ಹುಡುಗಿರಾದರೆ ಫೇಸ್ ಪ್ಯಾಕ್ ಮಾಡ್ತೀನಿ ಅಂದರೆ ಫೇಸ್ ಪ್ಯಾಕ್ಗೆ ನೀವು ಮಿಕ್ಸ್ ಮಾಡಿಕೊಂಡು ಇದನ್ನು ಹಚ್ಬೋದು, ಸರಿನಾ? ನೀವು ಇದರಲ್ಲಿ ಮುಖ ತೊಳಿಬೋದು, ನಿಮ್ಮ ಮೈಕೈಗೆ ಇದನ್ನು ಹಚ್ಕೋಬೋದು, ಅಂದರೆ ನೀರನ್ನು ನೀವು ಹಾಕೋಬೋದು, ಸರಿನಾ? ಇದನ್ನು ನೀವು ಹಾಕೊಳ್ಳೋವಾಗಲೂ ನೀವು Visualization ಮಾಡ್ತಾ ಇರಬೇಕು. ನಿಮ್ಮ ಮುಖ, ನಿಮ್ಮ ಬಾಡಿ ಕಾಂತಿ ಚಂದ್ರನಂತೆ ಹೊಳಿತಾ ಇದೆ, ತುಂಬ ಸುಂದರವಾಗಿ ಕಾಣ್ತಾ ಇದ್ದೀನಿ, ಜನ ನನ್ನ ಯಾರೇ ನೋಡಿದ್ರು ಆಕರ್ಷಿತರಾಗ್ತಾರೆ. ಈ ರೀತಿಯಲ್ಲಿ ನೀವು Visualization ಮಾಡ್ಕೊತ ಖಂಡಿತ ಇದನ್ನು ಮುಖದ ಮೇಲೆ, ಮೈ ಮೇಲೆ ಹಾಕೊಳ್ಳಿ. ಸ್ನಾನ ಮಾಡೋರಾದರೆ ಮೈ ಮೇಲೆ ಹಾಕೊಳ್ಳಿ, ಇಲ್ಲ ಅಂತಂದರೆ ಮುಖಕ್ಕೆ, ಕೈ ಕಾಲಿಗೆ ಹಾಕೋಬೋದು, ಸರಿನಾ? ಫೇಸ್ ಪ್ಯಾಕ್ ಜೊತೆಲಿ ಹಾಕೋಬೋದು, ತುಂಬ ಪವರ್ಫುಲ್ ಆಗಿರುತ್ತೆ. ಖಂಡಿತ ಇದನ್ನು ಮಾಡಿ. ಜೊತೆಗೆ ಬೆಳಗ್ಗೆ ಜೊತೆಗೆ ಸಾಯಂಕಾಲನೂ ಮಾಡ್ಬೋದು. ಬೆಳಗ್ಗೆ ಸಾಯಂಕಾಲ ದಿನಕ್ಕೆ 2 ಟೈಮ್ ಅಷ್ಟೇ, ಬೇರೆ ಯಾವ ಟೈಮು ಇದನ್ನು ಮಾಡೋಂಗಿಲ್ಲ, ಸರಿನಾ? ಬೆಳಗ್ಗೆ ಸಾಯಂಕಾಲ, ಸಂಜೆ 6:30, 7 ಗಂಟೆ, 7:30 ಅಷ್ಟೇ. ಆ ಟೈಮಲ್ಲಿ ನೀವು ಇದನ್ನು ಮಾಡ್ಬೋದು. ಖಂಡಿತವಾಗ್ಲೂ ಇದನ್ನು ರಿಪೀಟ್ ಮಾಡಿ ನೀರಲ್ಲಿ ಹೇಳಿಬಿಟ್ಟು ನೀವು ಮುಖ ತೊಳಿಬೋದು, ಸರಿನಾ? ಇಷ್ಟನ್ನು ನೀವು ಮಾಡ್ಬೋದು. ಅದನ್ನು ಕುಡಿಯೋ ಹಾಗಿಲ್ಲ, ಕುಡಿಯೋಕ್ಕೆ ಹೋಗಬೇಡಿ, ಸರಿನಾ? ಇಷ್ಟನ್ನು ನೀವು ಮಾಡಿ. ಈಗ ಸ್ನೇಹಿತರೆ, ಆಕರ್ಷಣಾ ಮಂತ್ರ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತಂದರೆ, ನೀವು ನೀರು ಹಾಕೊಂಡು ಕುಡಿಯೋದ್ರಿಂದ ಮೊದಲ ದಿನದಿಂದಲೇ ನಿಮ್ಮ ಮುಖದಲ್ಲಿ ಆಕರ್ಷಣೆ, ನಿಮ್ಮ ವಾಯ್ಸಲ್ಲಿ ಆಕರ್ಷಣೆ ಖಂಡಿತ ಬರುತ್ತೆ. ನಿಮ್ಮ ಜೊತೆ ಮಾತಾಡೋರು ನಿಮ್ಮ ಜೊತೆ ಮಾತಾಡ್ತಾನೆ ಇರಬೇಕು ಅಂತ ಇಷ್ಟಪಡ್ತಾರೆ. ನಿಮ್ಮನ್ನು ನೋಡಿದವರು ಏನೋ ಒಂದು ಚೇಂಜಸ್ ಇದೆ ನಿನ್ನಲ್ಲಿ ಅಂತ ಖಂಡಿತ ಕೇಳ್ತಾರೆ ಸ್ನೇಹಿತರೆ, ಖಂಡಿತ ಆಶ್ಚರ್ಯ ಪಡ್ತಾರೆ. ನೀವೇ ಅದನ್ನು ನೋಡ್ಬೋದು, ಅನುಭವಿಸ್ಬೋದು ಸ್ನೇಹಿತರೆ. ತುಂಬ ಪವರ್ಫುಲ್ ಪವರ್ಫುಲ್ ಮಂತ್ರನೇ, ಖಂಡಿತ ಇದನ್ನು ಕೂಡ ಪ್ರಯತ್ನ ಮಾಡಿ. ಮೂರನೇದು ಹಣಕಾಸಿನ ವಿಚಾರಕ್ಕೆ. ಹಣಕಾಸಿನ ವಿಚಾರಕ್ಕೆ ಇದನ್ನು ನೀವು ಯಾವ ರೀತಿ ಬಳಸಬೇಕು ಅನ್ನೋದನ್ನ ಡೀಟೇಲಾಗಿ ಹೇಳ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ ಸ್ನೇಹಿತರೆ. ಹಣಕಾಸಿನ ಸಮಸ್ಯೆಗೆ ನೀವು ಯಾವ ರೀತಿ ಮಾಡಬೇಕು ಅಂತಂದರೆ, ಪ್ರತಿನಿತ್ಯ ಬೆಳಗಿನ ಜಾವ ಮಾಡಿದ್ರೂ ಒಳ್ಳೆಯದು ಬ್ರಾಹ್ಮಿ ಮುಹೂರ್ತದಲ್ಲಿ. ಇಲ್ಲ ಅಂದರೆ ಸಂಜೆ ಟೈಮು ದೀಪ ಹಚ್ತಿರಲ್ಲ, ದೀಪ ಹಚ್ಚಿ ಪೂಜೆ ಮಾಡುವಾಗ ಸಂಜೆ 6:30 ಮೇಲೆ, ಸರಿನಾ? 6:30 ಮೇಲೆ ಪ್ರತಿದಿನ ಮಾಡಬೇಕು. ನಾನು ಹೇಳ್ಕೊಡೋ ಮಂತ್ರವನ್ನು 108 ಸಲ ನೀವು ಜಪ ಮಾಡಬೇಕು, ಸರಿನಾ? 108 ಸಲ ಜಪ ಮಾಡ್ಕೊಳ್ಳಿ, ನಿಮ್ಮ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗಿದೆ. ನಿಮ್ಗೆ ಏನೇನು ಅನುಕೂಲ ಆಗಬೇಕು ಅದೆಲ್ಲ ನೀವು ಆಗ್ತಾ ಇದೆ ಅಂತ ವಿಜುವಲೈಸ್ ಮಾಡಬೇಕು. ನನ್ನ ಲೈಫಲ್ಲಿ ಅದೆಲ್ಲ ಆಗ್ತಾ ಇದೆ ಅಂತ ನೀವು ಕಲ್ಪನೆ ಮಾಡ್ಕೋಬೇಕು. ಖಂಡಿತ ಸ್ನೇಹಿತರೆ, ಇದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು, ನಿಮ್ಮ ಕಷ್ಟಗಳು ದೂರ ಆಗ್ತವೆ. ಮಂತ್ರ ಹೀಗಿದೆ ಸ್ನೇಹಿತರೆ, ಅದನ್ನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಂಡು ಬರ್ಕೊಳ್ಳಿ. Om Hleem ಶ್ರೀಂ ಮಹಾಲಕ್ಷ್ಮಿಯೈ ನಮಃ. Om Hleem ಶ್ರೀಂ ಮಹಾಲಕ್ಷ್ಮಿಯೈ ನಮಃ. ಸ್ನೇಹಿತರೆ, ತುಂಬ ಪವರ್ಫುಲ್ ಮಂತ್ರ, ಮಿಸ್ ಮಾಡ್ಕೊಳ್ಬೇಡಿ. ಖಂಡಿತವಾಗ್ಲೂ ಇದನ್ನು, ಈ ಮೂರನ್ನು ನೀವು ಪ್ರಯತ್ನ ಅಂತೂ ಮಾಡಲೇಬೇಕು, ಸರಿನಾ? ಹಣಕಾಸಿನ ಮಂತ್ರ ಯಾವ ರೀತಿ ರಿಸಲ್ಟ್ ಬರುತ್ತೆ ಅಂತಂದರೆ, ಅದು ಯಾವುದಾದ್ರೂ ಕೆಲಸದ ಆಫರ್ಗಳು ನಿಮ್ಮನ್ನ ಕರಿಬೋದು, ನಿಮಗೆ ಯಾರಾದರೂ ದುಡ್ಡನ್ನು ಕೊಡೋ ಥರ, ಇಲ್ಲ ಸಾಲ ಸಿಗೋ ಥರ, ಯಾರು ಒಬ್ಬರು ಅವರೇ ಬಂದು ನಿಮಗೆ ಹೆಲ್ಪ್ ಮಾಡೋ ಥರ, ಇಲ್ಲ ನೀವೇ ಯಾವ್ದಾದ್ರು ಕೆಲಸಕ್ಕೆ ಕೈ ಹಾಕಿದ ತಕ್ಷಣ ಅದು ನಿಮಗೆ ಅವಕಾಶ ಕೊಡೋ ಥರ ನಿಮಗೆ ರಿಸಲ್ಟ್ ಬರುತ್ತೆ. 21ರಿಂದ 41 ದಿನದವರೆಗೆ ಹಣದ ಪ್ರವಾಹ ಖಂಡಿತ ನೀವು ಕಾಣ್ಬೋದು. ನಿಮ್ಮಲ್ಲಿರುವಂಥ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಖಂಡಿತ ಇದನ್ನು ಪ್ರತಿದಿನ ಪಠಿಸೋದ್ರಿಂದ ತುಂಬ ಪವರ್ಫುಲ್ ಮಂತ್ರ. ಖಂಡಿತ ನೀವು ಇದನ್ನು ಮಿಸ್ ಮಾಡ್ಕೋಬೇಡಿ. ಖಂಡಿತ ಇದನ್ನು ನೀವು ಕೇಳಿಬಿಟ್ಟು ಸುಮ್ಮನಾಗ್ಬಿಡ್ಬೇಡಿ, ಸರಿನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ನಿಮ್ಮ ಲೈಫಲ್ಲಿ ತೀರಾ ದೊಡ್ಡ ಸಮಸ್ಯೆ ಇತ್ತು ಅಂತಂದರೆ, ನಾನು ಹಾಕೋ ವಿಡಿಯೋಗಳಲ್ಲಿ ನಿಮಗೆ ಯಾವುದು ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ, ನಿಮ್ಮ ಲೈಫಲ್ಲಿ ತುಂಬ ದೊಡ್ಡ ಸಮಸ್ಯೆಗಳಿತ್ತು ಅಂತಂದರೆ ಖಂಡಿತ ನನಗೆ ನೀವು ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ಸರಿನಾ? ನಿಮ್ಮ ಸಮಸ್ಯೆಗಳನ್ನು ನಿವಾರಣೆಗೆ ನಾನು ಕೂಡ ಪ್ರಯತ್ನವನ್ನು ಖಂಡಿತ ಮಾಡ್ತೀನಿ. ಸ್ನೇಹಿತಗ್ರಾಮ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ, ಅಲ್ಲಿಗೆ ಬಂದು ನೀವು ಮೆಸೇಜ್ ಮಾಡಿ, ಸರಿನಾ? ನಾನು ರೆಸ್ಪಾನ್ಸ್ ಮಾಡ್ತೀನಿ. ಸ್ನೇಹಿತರೆ, ನಿಮಗೆ ಇದೇ ಥರದ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳು ಬೇಕು ಅಂದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, keep watching, bye, love you all.